ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮುಂದುವರಿಸೋಣ. ಮೆನಪ್ಟ ಹೇಳ್ತಾನೆ, ಸೆಡ್ ಉತ್ಸವಕ್ಕೆ ಇನ್ನೂ ಸಮಯ ಇದೆ, ನೀನು ಊರಿಗೊಂದ್ಸತ ಹೋಗ್ಬಿಟ್ಪಾ ಅಂತ ಭಟನನ್ನು ಕಳಿಸಿರ್ತಾನೆ. ಭಟ ಹಿಂದಿರುಗಿ ಬರ್ತಾನೆ. ಅವನನ್ನು ನೋಡಿ ಊರಿನಲ್ಲಿದ್ದ ಎಲ್ಲ ಜನಕ್ಕೂ ಸಂತೋಷ ಆಗುತ್ತೆ. ಮೆನಪ್ಟ ಹೇಗಿದ್ದಾನೆ, ಅಲ್ಲಿ ಹೇಗೆ ನಡೆಸ್ಕೊತಾ ಇದ್ದಾರೆ ನಿಮ್ಮನ್ನು ಇತ್ಯಾದಿ ಎಲ್ಲ ಪ್ರಶ್ನೆಯನ್ನು ಜನ ಕೇಳ್ತಾರೆ. ಎಲ್ಲರಿಗೂ ಸಮರ್ಪಕವಾಗಿ ಉತ್ತರ ಕೊಡ್ತಾನೆ. ಆ ನಂತರ ಮೆನಪ್ಟ ಹೆಂಡತಿ ಹತ್ರಕ್ಕೆ ಹೋಗ್ಬಿಟ್ಟು ಅಂದರೆ ನೆಫಿಸ್ ಹತ್ರ ಹೋಗ್ಬಿಟ್ಟು ಇವನು ತೊಯರಿಸ್ ಮೂರ್ತಿಯನ್ನು ಕೊಡ್ತಾನೆ. ಆ ನಂತರ ತನ್ನ ಮನೆ ಕಡೆಗೆ ಹೊರಡ್ತಾನೆ. ಗಂಡ ಊರಿಗೆ ಬಂದದ್ದು ತಿಳಿದ ತಕ್ಷಣ ಭಟ ಹೆಂಡತಿ ತಬಬುವಾಳಿಗೆ ಅವಳು ಹೋಗ್ತಾಳೆ. ಒಂದು ಹೂಜಿಯಷ್ಟು ಕಿವವನ್ನು ತಗೊಂಡು ಬರ್ತಾಳೆ. ಮಾಂಸದ ತುಣುಕುಗಳ ಉಪೇರಿ ಮಾಡ್ತಾಳೆ. ಗಂಡ ಮನೆಗೆ ಬರ್ತಿದ್ದಂಗೆ ಬಿಸಿ ರೊಟ್ಟಿ ಮಾಡಿದ್ದೀನಿ, ಏಳು ಊಟಕ್ಕೆ ಅಂತಾಳೆ. ಪಡಸಾಲೆ ಮಧ್ಯದಲ್ಲಿ ಹೂಜಿ ಇರುತ್ತೆ. ಅದು ಕಿವವಾದ ಹೂಜಿ ಅಂತ ಭಟಾಗ್ ಚೆನ್ನಾಗಿ ಗೊತ್ತು. ನಿಮ್ಮಮ್ಮ ತುಂಬ ಒಳ್ಳೆಯವಳು ಅಂತ ಮಕ್ಕಳಿಗೆ ಹೇಳ್ತಾನೆ. ಬೇರೆ ಊರುಗಳಿಂದ ಬರ್ತಾ ಎಂದು ಯಾವತ್ತೂ ಏನನ್ನು ತಂದವನಲ್ಲ ಭಟ. ಉಡುಗೊರೆ ನಿರೀಕ್ಷೆ ಮಾಡುವಂತಹ ಅಭ್ಯಾಸನೂ ಆ ಹೆಣ್ಮಕ್ಳಿಗೆ ಮತ್ತು ಮಕ್ಕಳಿಗೂ ಇರೋದಿಲ್ಲ. ಆತ ಆಗಾಗ ಮನೆಗೆ ಬಂದರೆ ಅದೇ ಮುಖ್ಯ ಅನ್ನಿಸ್ತಾ ಇರುತ್ತೆ ಅವ್ರಿಗೆ. ಸರಿ, ಏನೇನು ನೋಡಿದೆ ಅಂತ ಅವರು ಕೂಡ ಯಾವತ್ತೂ ಕೇಳ್ತಾ ಇರ್ತಾ ಇರಲಿಲ್ಲ. ಆಗ ಈಗ ಚೂರು ಚೂರು ಅವನೇ ಏನೋ ಹೇಳ್ತಾ ಇದ್ದ. ಆದರೆ ಈ ದಿನ ಊಟ ಮುಗಿಯೋಕ್ಕೆ ಮುಂಚೆನೆ ಮತ್ತೆ ಜನ ಬರೋಕ್ಕೆ ಶುರುವಾಗುತ್ತೆ. ಅಂದರೆ ಮುಂಚೆ ಬಂದವರಲ್ಲದೆ ಅವ್ರು ಭಟ ಬಂದಿದ್ದಾನೆ ಅಂತ ವಿಷಯ ತಿಳಿದು ಬಂದವರು ಸಾಕಷ್ಟು ಜನ ಇರ್ತಾರೆ. ಬನ್ನಿ ಬನ್ನಿ, ನೀವು ಊಟಕ್ಕೆ ಬನ್ನಿ ಅಂತ ಭಟ ಎಲ್ಲರನ್ನು ಕರೀತಾನೆ. ಏ ಬೇಡ ಬೇಡ, ನೀನು ಉಣ್ಣು ಅಂತ ಅವರೆಲ್ಲ ಹೇಳ್ತಾರೆ. ನೀರಾನೆ ಪ್ರಾಂತ್ಯದವರು ಅಂದರೆ ಸಾಕು ನೋಡಪ್ಪ, ಎಲ್ಲರೂ ನಮ್ಮ ಕಡೆ ಕಣ್ಣರಳಿಸಿ ನೋಡ್ತಾರೆ ಅಂತ ಹೇಳ್ಬಿಟ್ಟು ಜನ ಎಲ್ಲ ಸಂತೋಷವಾಗಿ ಹೇಳ್ತಾರೆ. ಅಲ್ಲಿ ಈ 2 ತಿಂಗಳಲ್ಲಿ ಏನಾಯಿತು ಅನ್ನೋದನ್ನ ಭಟ ಅವರಿಂದ ಕೇಳಿ ತಿಳ್ಕೊಳ್ತಾನೆ. ಭೂಮಾಲೀಕರ ದಾಸ್ಯ ವಿಮುಕ್ತರು ಕೂಡ ಚೆನ್ನಾಗಿ ನಾಟಿ ಮಾಡಿರ್ತಾರೆ. ಎಲ್ಲ ಹೊಲಗಳಲ್ಲೂ ಫಸಲು ಹುಲಸಾಗಿ ಬಂದಿರುತ್ತೆ. ಅವರೆಲ್ಲರದ್ದು ಒಂದೇ ಅಭಿಪ್ರಾಯ, ಅದೇನು ಅಂದರೆ ಕುಯ್ಲಿಗೆ ಮುಂಚೆನೆ ನಾಯಕರನ್ನ ಕರ್ಕೊಂಡು ಬಂದ್ಬಿಡ್ಬೇಕು ಅಂತ. ಎಲ್ಲರ ಬೈಕೆಗೂ ಒಬ್ಬ ಧ್ವನಿ ಹೇಳ್ತಾನೆ, ಏ ಈ ಸಲ ನಾವೆಲ್ಲ ಬರ್ತೀವಪ್ಪ, ಅವಾಗ ನೀವೆಲ್ಲ ಹೋಗಿದ್ದೀರಾ, ನಾಯಕರನ್ನ ಕರ್ಕೊಂಡು ಬರೋಣ ಅಂತ ಒಬ್ಬ ಹೇಳ್ತಾನೆ. ಹೊರಗಡೆ ರಣರಣ ಬಿಸಿಲಿರುತ್ತೆ, ಆದರೂ ಕೂಡ ಜನ ಮುತ್ಕೊಂಡಿರ್ತಾರೆ. ಇವನ್ ಮಾತುಗಳೆಲ್ಲ ಕೇಳಿದ ನಂತರ ನಿಧಾನವಾಗಿ ಚದರಿ ತಮ್ಮ ಮನೆಗಳನ್ನ ಮತ್ತು ಗುಡಿಸಲುಗಳನ್ನ ಅವರು ಸೇರ್ಕೊಳ್ತಾರೆ. ಇಂತಹ ಕಡು ಬಿಸಿಲಿನ ವೇಳೆ ಮನೆಯ ತಂಪು ನೆಲದ ಮೇಲೆ ಮಲಗೋದು ಅಂದರೆ ಬಟಾಗೆ ತುಂಬ ಇಷ್ಟ. ಬಿಸಿಲು ಬಾಡೋ ಮುಂಚೆ ಎಬ್ಬಿಸ್ಬಿಡು, ಸ್ವಲ್ಪ ಹೊತ್ತು ಮಲಗ್ತೀನಿ, ಆಮೇಲೆ ರಾಜಗೃಹಕ್ಕೆ ಹೋಗಬೇಕು, ಹಿರಿಯರ ಸಮಿತಿ ಸಭೆ ಇದೆ ಅಂತ ಹೇಳ್ಬಿಟ್ಟು ತನ್ನ ತೋಳನ್ನು ದಿಂಬಾಗಿಟ್ಕೊಂಡು ಬಟ ಮಲಕ್ಕೊಳ್ತಾನೆ. ಯಾವ ಬಿಸಿಲು ನಮಗೇನು ನಾಟಲ್ಲ ಅಂದ್ಕೊಂಡು ಮಕ್ಕಳು ಆಟ ಆಡಕ್ಕೆ ಹೊರಟೋಗ್ತಾರೆ. ಬಟನ ಹೆಂಡತಿ ಗಂಡನ ಗೊರಕೆ ಸುದ್ದಿಗೆ ಕಿವಿ ಕೊಟ್ಕೊಂಡು ಆತನ ಮುಖವನ್ನೇ ನೋಡ್ತಾ ತುಂಬ ಹೊತ್ತು ಗೋಡೆವರೆಗೆ ಕೂತ್ಕೊಂತಾಳೆ.
ಸಮಯ ಆಗತ್ತೆ. ರಾಜಗೃಹಕ್ಕೆ ಹೊರಡಕ್ಕೆ ಅಂತ ಭಟ ಅಣಿ ಹಾಕ್ತಿರ್ತಾನೆ. ಆಗ ನೆಫರೂರ ಅಲ್ಲಿಗೆ ಬರ್ತಾಳೆ. ನೆಫರೂರ ಅಂದರೆ ಕತೆ ಪ್ರಾರಂಭದಲ್ಲಿ ಹೇಳಿದ್ದು ನೆನಪಿರ್ಬೋದು, ಮೆನೆಪ್ಟ ಆ ಭೂಮಾಲೀಕರಿಂದ ದಾಸ್ಯದಿಂದ ವಿಮುಕ್ತ ಮಾಡಿರ್ತಕ್ಕಂತಹ ಒಬ್ಬ ಹೆಣ್ಣು ಮಗಳು ಈಕೆ. ಆಕೆ ಭಟ ಮನೆಗೆ ಬರ್ತಾಳೆ. ಆಗ ಭಟನ ಹೆಂಡತಿ ಹೇಳ್ತಾಳೆ, ಸಭೆ ಇದೆಯಂತೆ, ಅದಕ್ಕೆ ಹೊರಟಿದ್ದಾನೆ ಅಂತ ಹೇಳಿದಾಗ, ಹೌದಾ, ಹಾಗಾದ್ರೆ ನಾನು ಆಮೇಲೆ ಬರ್ತೀನಿ ಅಂತ ನೆಫರೂರ ಹೇಳ್ತಾಳೆ. ಅವಳು ಧ್ವನಿ ಕೇಳಿ ಭಟ ಒಳಗಿಂದಲೇ ಹೇಳ್ತಾನೆ, ಇರು ನೆಫರು, ನೀನು ಬಂದಿದೀಯಾ ಅಂತ ಹೇಳಿದ್ರೆ ಹಿರಿಯರು ಸುಮ್ಮನಾಗ್ತಾರೆ, ಚೆನ್ನಾಗಿದೀಯಾ ನೀನು ಅಂತ ಕೇಳಿದಾಗ, ಹ್ಞೂ ಚೆನ್ನಾಗಿದ್ದೀನಿ, ನೀನು ಅಂತ ಕೇಳಿದಾಗ, ಓ ಚೆನ್ನಾಗಿದ್ದೀನಿ ಅಂತ ಭಟ ನಗ್ತಾನೆ. ಅಣ್ಣ ಹೇಗಿದ್ದಾರೆ ಅಂತ ಆಕೆ ಕೇಳ್ತಾಳೆ. ಚೆನ್ನಾಗಿದ್ದಾರೆ, ಆದರೆ ಆ ರಾಜಾತಿಥ್ಯದಿಂದ ಅವ್ರಿಗೆ ಬೇಜಾರು ಬಂದ್ಬಿಟ್ಟಿದೆ, ವಾಪಸ್ಸು ಹೋಗ್ಬಿಡೋಣ ಅಂತ ಅಂತ ಇದ್ದಾರೆ. ಸೆಡ್ ಉತ್ಸವ ಮುಗಿದು ಮಾರನೇ ದಿವಸವೇ ಅವ್ರನ್ನ ಕರ್ಕೊಂಡು ಬಂದ್ಬಿಡ್ತೀನಿ ಅಂತ ಭಟ ಹೇಳ್ತಾನೆ. ತುಂಬ ಜನ ಹೋಗ್ತೀರಾ ಅಂತ ಆಕೆ ಕೇಳ್ತಾಳೆ. ಹ್ಞೂ, ದೋಣಿ ತುಂಬಷ್ಟು ಜನ ಹೋಗ್ತೀವಿ ಅಂತ ಹೇಳಿದಾಗ ನೆಫ್ರೂರ ಹೇಳ್ತಾಳೆ, ನಾನು ಬರ್ಲಾ ಅಂತ ಕೇಳಿದಾಗ, ಯಾರ್ಯಾರು ಹೋಗೋದು ಅಂತ ಇವತ್ತು ತೀರ್ಮಾನ ಮಾಡ್ತಾರೆ, ನೀನು ಹೇಳಿದ್ದನ್ನ ಹಿರಿಯರ ಮುಂದೆ ನಾನು ಹೇಳ್ತೀನಿ, ಅಂದರೆ ನೆಫ್ರೂರ ಬರ್ತಾಳೆ ಅಂತ ಹೇಳ್ತೀನಿ, ಅವ್ರು ಒಪ್ಕೊಂಡ್ರೆ ನೀನು ಬರುವಂತೆ ಅಂತ ಹೇಳಿದಾಗ, ಆಯಿತು ಅಷ್ಟು ಮಾಡು ಅಂತ ನೆಫ್ರೂರ ಹೇಳ್ತಾಳೆ. ನೆಫ್ರು, ರಾಜಧಾನಿಗೆ ಹೋಗ್ತಾ ನೀನು ಕೊಟ್ಟಿದ್ದ ಬುತ್ತಿಯನ್ನ ಎಲ್ಲರೂ ತಿಂದೇ ತಿಂದ್ವಿ ಅಂತ ಹೇಳ್ತಾನೆ. ಹೌದಾ, ಇಷ್ಟ ಆಯ್ತಾ ಎಲ್ಲರಿಗೂ ಅಂತ ಆಕೆ ಕೇಳಿದಾಗ, ಹ್ಞೂ, ಅಣ್ಣನವ್ರಿಗೂ ಮತ್ತು ಅವ್ರ ತಮ್ಮ ಆದ ನನಗೂ ಕೂಡ ತುಂಬ ಇಷ್ಟ ಆಯಿತು. ಅಪ್ಪ ಇದೇನು ಮಾಡಿದಳಿಗೆ, ಸ್ವಲ್ಪ ತಿನ್ನೋಡು ಅಂತ ಅಣ್ಣ ನನಗೆ ಹೇಳ್ದ. ತಿಂದು ನೋಡಿದೆ, ಅಯ್ಯೋ ಇವಳು ಮನುಷ್ಯಳೇ ಅಲ್ಲ ಮಾಯಾವಿನಿ, ಅಷ್ಟು ಚೆನ್ನಾಗಿ ಮಾಡಿದಾಳೆ ಅಂತ ನಾನಂದೆ. ಆಮೇಲೆ ಇನ್ನೊಂದು ವಿಚಾರ ನೆಫರು, ನಮ್ಮ ದೋಣಿ ಕಟ್ಟೆ ಉದ್ದಕ್ಕೂ ಎಡಗಡೆ ಬಲಗಡೆ ಅಂಗಡಿ ಸಾಲು ಕಟ್ಟೋದು, ಅಲ್ಲೊಂದು ಉಪಹಾರ ಮಂದಿರ ನಿಂದು ಇಟ್ಟುಬಿಡೋದು ಅಂತ ಅನ್ಕೊಂಡ್ಬಿಟ್ವಿ ಅಂತ ನಗ್ತಾನೆ. ಅಣ್ಣ ಒಪ್ತಾರ ಇದಕ್ಕೆ ಅಂತ ನೆಫ್ರೂರ ಹೇಳ್ತಾಳೆ. ಹ್ಞೂ ಒಪ್ಪಿದ್ದಾರೆ. ಆಗ ನೀಲ ನದಿಯಲ್ಲಿ ಸಂಚರಿಸೋ ಸಮಸ್ತ ದೋಣಿಗಳು ಇಲ್ಲಿ ಒಂದು ಹೊತ್ತು ನಿಲ್ಲುತ್ತವೆ, ಏಕೆ ಅಂತಂದ್ರೆ ನೀನು ಮಾಡೋ ಅಡುಗೆಯನ್ನ ಊಟ ಮಾಡಲಿಕ್ಕೆ ಅಂತ ಹೇಳಿದಾಗ ನೆಫರೂರ ಮುಖ ಸೌಂದರ್ಯ ಇನ್ನಷ್ಟು ಕಾಂತಿಯುತವಾಗಿ ಬೆಳಗತ್ತೆ. ಅವಳು ಹೇಳ್ತಾಳೆ, ಅಣ್ಣ ನನ್ನ ಬದುಕನ್ನ ಸಾರ್ಥಕ ಮಾಡಿಬಿಟ್ರಿ ನೀವು ಅಂತ ಹೇಳಿದಾಗ, ಸರಿ ನಾನಿನ್ನು ಹೊರಡ್ತೀನಿ ಅಂತ ಹೇಳಿ ಭಟ್ಟ ಅಲ್ಲಿಂದ ಹೊರಗೆ ಹೊರಡ್ತಾನೆ. ರಾಜಗೃಹದ ಕಡೆಗೆ ಬಿರಬರ ಅಂತ ನಡೀತಾನೆ. ನಾಯಕನ ಮೆಂಫಿಸ್ ವಾಸ್ತವ್ಯದ ಬಗೆಗೆ ಜನರೆದುರಿಗೆ ಬೆಳಗ್ಗೆ ಅವನು ಹೇಳಿದ್ದು ಈಗ ಊರಿನ ಕೇರಿಗಳಲ್ಲೆಲ್ಲ ಹರಡಿರುತ್ತೆ. ನಡೀತಾ ಇರೋ ಭಟನನ್ನ ಮನೆಯ ಕಿಟಕಿಗಳ ಮುಖಾಂತರ ತೆರೆದ ಬಾಗಿಲಿಂದ ಎಲ್ಲರೂ ನೋಡ್ತಾ ಇರ್ತಾರೆ. ಕೆಲವರು ಹೊಸ್ತು ದಾಟಿ ಹೊರಗಡೆ ಬರ್ತಿರ್ತಾರೆ, ನಮಸ್ಕಾರ ಮಾಡ್ತಿರ್ತಾರೆ. ಅಣ್ಣ, ಹೋ ಅಣ್ಣ, ಹೇ ಭಟ ಅಣ್ಣ ಅಂತ ಕೈ ಆಡಿಸ್ತಿರ್ತಾರೆ. ಹಿಂಗೆ ನಿಂತ್ಕೊಂಡ್ರೆ ನಾನು ಕತ್ಲಾದ್ರೂ ರಾಜಗೃಹವನ್ನು ತಲುಪಕ್ಕಾಗಲ್ಲ ಅಂದ್ಬಿಟ್ಟು ಭಟ ಯಾರ ಕಡೆಗೂ ತಿರುಗಿ ನೋಡದೆ ತನ್ನ ನಡಿಗೆ ವೇಗವನ್ನ ಹೆಚ್ಚು ಮಾಡ್ತಾನೆ.
ರಾಜಗೃಹದ ಕಡೆಗೆ ಬರ್ತಾನೆ. ಅಲ್ಲೆಲ್ಲ ಹಸಿರು ಕಳೆ ತುಂಬಿರುತ್ತೆ. ಸುತ್ತಲಿನ ಉದ್ಯಾನದಲ್ಲಿ ಗಿಡ ಬಳ್ಳಿಗಳ ಸೊಂಪಾಗಿ ಬೆಳೆದಿರುತ್ತೆ. ಎಲ್ಲ ಕಡೆ ಹೂವುಗಳ ಅರಳಿರುತ್ತೆ. ಬಣ್ಣ ಬಣ್ಣದ ವೈವಿಧ್ಯ ಅಲ್ಲಿ ತುಂಬಿರುತ್ತೆ. ಈ ಸುಂದರ ಜಗತ್ತಿನ ಕಡೆಗೆ ನೋಡಿಕೊಂಡು ಭಟ ಅಲ್ಲಿದ್ದ ಒಂದು ಅಲಂಕೃತ ಸ್ಮಾರಕ ಕಂಬವನ್ನು ಸಮೀಪಿಸ್ತಾನೆ. ಬಳ್ಳಿ ಮಾಡಿದ ಕೆಳಗಡೆ ಯಾರೋ ಒಬ್ಬ ವಯಸ್ಸಾದ ವ್ಯಕ್ತಿ ಕೂತಿರೋದು ಕಾಣುತ್ತೆ. ಇವನು ಯಾರು, ಇವನು ಅಪರಿಚಿತ ಅಂದ್ಕೊಳ್ತಾನೆ. ಆತ ಮುಗುಳ್ನಗ್ತಾನೆ. ಪಟ ಜೊತೆಗೆ ಮಾತಾಡೋಕೆ ಅಂತ ಬಾಯಿ ತೆಗಿತಾನೆ. ಅಯ್ಯೋ, ಇಲ್ಲಿ ನಿಂತ್ರೆ ಮತ್ತೆ ನನಗೆ ಸಮಯ ಹೋಗುತ್ತೆ ಅಂದ್ಕೊಂಡು ಭಟ ಏನು ಮಾತಾಡದೆ ರಾಜಗೃಹದ ಮೆಟ್ಟಿಲುಗಳನ್ನು ಹತ್ತಾನೆ. ಮಹಡಿಯ ಮುಖಮಂಟಪದ ದಿಮ್ಮೆಯಿಂದ ಕೆಳಮುಖವಾಗಿ ಒಂದು ದೊಡ್ಡ ಜೇನುಗೂಡು ಕಟ್ಟಿರುತ್ತೆ. ಅದನ್ನು ನೋಡ್ತಾನೆ. ಅಂದ್ರೆ ಇಷ್ಟೊಂದು ಹೂವುಗಳಿದೆ, ಆ ಹೂವಿಗೆ ಬರೋ ದುಂಬಿಗಳು ಜೇನುಗೂಡನ್ನ ಕಟ್ಟಿವೆ ಅಂತ ಅವನಿಗೆ ಮುಖದಲ್ಲಿ ನಗು ಅರಳುತ್ತೆ. ಸಭಾಂಗಣದ ಮೂಲೆಯಲ್ಲಿ ಸೆಮಾ, ಥಾನಿಸ್, ಹೆಮೋನ್, ಹೆಮ್ಟಿ, ಸ್ನೋಫ್ರು, ಸೆಬೆಕ್ಕು ಎಲ್ಲ ಮಾತಾಡ್ತಾ ಕೂತಿರ್ತಾರೆ. ಹೊರಗಡೆ ಇದ್ದ ಇಪ್ಯೂವರ್ ಭಟನನ್ನ ಎದುರುಗೊಳ್ತಾನೆ. ಸಭಾಂಗಣದ ಇನ್ನೊಂದು ಮೂಲೆಯಲ್ಲಿ ಒಬ್ಬ ಕಾವಲು ಭಟನ್ ಜೊತೆಗೆ ಕ್ನೆಮ್ ಹೋಟಪ್ ಮಾತಾಡ್ತಾ ಇರ್ತಾನೆ. ಆಯ್ತು, ನೀನು ಹೋಗು ಅಂದ್ಬಿಟ್ಟು ಆ ಯೋಧನ್ನ ಬೀಳ್ಕೊಟ್ಟು ಭಟ ಕಡೆಗೆ ಕ್ನೆಮ್ ಬರ್ತಾನೆ. ಹಿರಿಯರ ಗುಂಪಿಗೆ ಹತ್ರ ಕೂತ್ಕೊಂಡು ಭಟ ಹೇಳ್ತಾನೆ, ಸ್ವಲ್ಪ ತಡ ಆಯಿತು ನಾನು ಬಂದಿದ್ದು. ಅಂಬಿಗ ಭಟ ನನ್ ಕಂಡ್ರೆ ಜನರಿಗೆ ಇಷ್ಟೊಂದು ಪ್ರೀತಿ ಇದೆ ಅಂತ ನನ್ಗೆ ಇವತ್ತೇ ಗೊತ್ತಾಗಿದ್ದು. ದಾರಿಲಿ ಎಲ್ಲರೂ ಮಾತಾಡ್ಸವ್ರೆ, ಜೊತೆಗೆ ಇಲ್ಲಿಂದ ಇನ್ನೇನು ಹೊರಟು ಬಿಡ್ಬೇಕು ಇಲ್ಲಿಗೆ ಅಂತ ಅನ್ನೋಷ್ಟರಲ್ಲಿ ನೆಫ್ರೂರ ಬೇರೆ ಬಂದ್ಲು ಅಂತ ಹೇಳ್ತಾನೆ. ಹೆಮ್ಟಿ ಕೇಳ್ತಾನೆ, ಏನಂತೆ ಅವಳದು ಅಂದಾಗ, ಇನ್ನೇನಿದೆ, ಅಣ್ಣ ಚೆನ್ನಾಗಿದ್ದಾರಾ, ಕರ್ಕೊಂಬರಕ್ಕೆ ಬಹಳ ಜನ ಹೋಗ್ತಿದ್ದೀರಾ, ನಾನು ಬರ್ತೀನಿ ಅಂತ ಅಂದ್ಲು ಅಂತ ಭಟ ಹೇಳ್ತಾನೆ. ಅಲ್ಲಿದ್ದವರು ಏನು ಮಾತಾಡದೆ ನಗ್ತಾರೆ. ಆಗ ಭಟ ಹೇಳ್ತಾನೆ, ಜೇನು ತೊಟ್ಟಿ ನೋಡಿದೆ, ಉದ್ಯಾನ ತುಂಬ್ಕೊಂಡ್ಬಿಟ್ಟಿದೆ ಅಂತಾನೆ. ಹೌದು, ಸೆಬೆಕ್ಕು ಮಾಡಿರೋದು ಉದ್ಯಾನ ಅಂಥೇಳಿ ಎಲ್ಲರೂ ಸೆಬೆಕ್ಕು ಕಡೆಗೆ ನೋಡ್ತಾರೆ. ಸಂಜೆ ಹೊತ್ತಿಗೆ ಊರಿನ ಜನ ಬಂದು ಕೂತಿರ್ತಾರೆ ಇಲ್ಲಿ ಅಂತ ಹೇಳಿದಾಗ, ಸರಿ, ಬಳ್ಳಿ ಮಾಡೋದ್ ಕೆಳಗಡೆ ಯಾರೋ ಕೂತಿದ್ರಲ್ಲ, ಯಾರದು ಅಂತ ಭಟ ಕೇಳ್ತಾನೆ. ಓ ಮುದುಕನ ಅಂತ ತಾನಿಸ್ ಕೇಳಿದಾಗ ಹೌದು ಅಂತ ಅವನು ಹೇಳ್ತಾನೆ. ಅವನು ಶಿಲ್ಪಿನೇ ಕೆನ್ನಂತ, ಈ ಊರಿಗೆ ಬಂದು ಒಂದು ತಿಂಗಳಾಯ್ತು, ಆಳೆತ್ತರದ ಮೂರ್ತಿ ಬೇಕಾದ್ರೂ ಮಾಡ್ತಾನೆ, ಆರಾಳೆತ್ತರದ ಮೂರ್ತಿ ಬೇಕಾದ್ರೂ ಮಾಡ್ತಾನೆ ಅವನು. ಎಲ್ಲೋ ಹುಟ್ಟದೆ, ಎಲ್ಲೋ ಬೆಳೆದೆ, ಹೊಟ್ಟೆ ಪಾಡಿಗೋಸ್ಕರ ಯಾರ್ಯಾರ್ದು ರೂಪಶಿಲ್ಪ ಮಾಡಿದೆ, ನನ್ಗೆ 70 ವರ್ಷ ಆಯಿತು, ಇನ್ನೂ ಒಂದು 10-20 ವರ್ಷ ಚಾಣ ಹಿಡಿತೀನಿ, ಶಿಲ್ಪಗಳನ್ನ ಮಾಡ್ತೀನಿ, ಐಗುಪ್ತ ದೇಶನೇ ಬೇಡವೇ ಬೇಡ ನನಗೆ ಅಂತ ಅನಿಸಿ ದಕ್ಷಿಣದ ಕಡೆ ಹೊರಟಿದ್ದೆ. ಇಲ್ಲಿ ಏನೋ ಬಂಡಾಯ ನಡೀತು ಅಂದರು. ಸರಿ, ಬಂಡಾಯದ ಸುದ್ದಿ ನೋಡಿ ಅದೇನು ಮಾಡಿದಾರೋ ನೋಡ್ಕೊಂಡು ಬರೋಣ ಅಂತ ಈ ಕಡೆ ಬಂದೆ. ನೋಡಿದ್ರೆ ಇದು ನನ್ನ ಕನಸಿನ ರಾಜ್ಯ ಇದ್ದಂಗಿದೆ, ಇಲ್ಲೇ ಇರ್ತೀನಿ ನಾನು ಅಂತ ಅವನಂದ.
ಅವಾಗಿಂದ ಇಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಅಲ್ಲಿದ್ದವ್ರು ಹೇಳ್ತಾರೆ. ಅಷ್ಟೊತ್ತಿಗೆ ಅವನು ಒಳಗಡೆಗೆ ಬರ್ತಾನ ಮುದುಕ. ಎಲ್ಲರ ಕಣ್ಣನ್ನು ಉದ್ಯಾನಗಳ ಕಡೆಗೆ ಹೊರಳುತ್ತವೆ. ನೀಳ ತೋಳುಗಳು, ಎತ್ತರವಾದ ದೇಹ, ನಡೀತಾ ಇರುವಾಗ ಹಾರಾಡ್ತಿದ್ದ ಬಿಳಿ ತಲೆ ಕೂದಲು, ಉದ್ದನೆ ಮೂಗು, ನೇರವಾಗಿ ದಿಟ್ಟಿಸ್ತಿದ್ದ ಕಣ್ಣುಗಳು, ಇವನೇನೋ ಆಳೋ ಸಂತಿಯವನ ಅನ್ನೋ ಭ್ರಮೆ ಹುಟ್ಟಿಸೋ ಹಾಗೆ ಗೋಧಿ ಕೆಂಪಿನ ಮೈ ಬಣ್ಣದವನು. ಅವನು ಬರ್ತಾನೆ. ಭಟ ಹೇಳ್ತಾನೆ, ಬನ್ನಿ ಅಂತ ಹೇಳಿದಾಗ ಅವನ ಹತ್ರಕ್ಕೆ ಬಂದು ಅವನು ಹೇಳ್ತಾನೆ, ನೀವು ಭಟ ಅಲ್ವಾ ಅಂತಂದಾಗ ಹೌದು ಅಂದಾಗ, ನೀವು ಬರ್ತಿದ್ದಾಗಲೇ ನಾನು ಊಹೆ ಮಾಡಿಕೊಂಡೆ, ಆಮೇಲೆ ಇಲ್ಲಿಂದ ಹೊರಗಡೆ ಹೊರಟ್ನಲ್ಲ ಕಾವಲು ಭಟ, ಅವನು ಹೇಳ್ದ ಇವರೇ ಭಟ, ಮಾತಾಡೋದಿದ್ರೆ ಈಗಲೇ ಹೋಗು, ಆಮೇಲೆ ಸಭೆ ಇದೆ ಅಂದ. ನೀವು ಬಂದಿದ್ದ ವಿಚಾರ ಮಧ್ಯಾಹ್ನ ಗೊತ್ತಾಯಿತು. ಕಲ್ಲು ಕುಟಿಗ ಹಪು ನನಗೆ ವಾಸಕ್ಕೆ ಜಾಗ ಕೊಟ್ಟಿದ್ದಾನೆ, ಅವನ ಮಕ್ಕಳು ಹೇಳಿದ್ರು ನೀವು ರಾಜಗೃಹಕ್ಕೆ ಬರ್ತೀರಿ ಅಂತ, ಹಾಗಾಗಿ ಇಲ್ಲಿಗೆ ಬಂದೆ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಹೇಳ್ತಾನೆ. ಆಗ ಸೆಮ ಹೇಳ್ತಾನೆ, ಅಯ್ಯೋ ಈಗ ಸಭೆ ಇದೆಯಲ್ಲ, ನಿನ್ನ ಹತ್ರ ಮಾತಾಡೋಕ್ಕಾಗಲ್ಲ ಅಂದಾಗ, ಆಯಿತು ಹಾಗಾದ್ರೆ ರಾತ್ರಿ ಸಿಗ್ತೀನಿ ಅಥವಾ ನಾಳೆ ಬರಲಾ ಅಂತ ಆ ವ್ಯಕ್ತಿ ಕೇಳ್ತಾನೆ. ಭಟ ಹೇಳ್ತಾನೆ, ನಾಳೆ ಬೆಳಗ್ಗೆ ನಾನೇ ಹಪ್ಪು ಮನೆ ಕಡೆಗೆ ಬರ್ತೀನಿ ಅಂದಾಗ, ನೀವು ಬರ್ತೀರಾ? ಆಯಿತು ಹಾಗೆ ಮಾಡಿ, ನಾನು ಕೆತ್ತಿರೋ ಸಣ್ಣ ಸಣ್ಣ ಶಿಲಾಮೂರ್ತಿಗಳು ಒಂದೆರಡು ಮೂರಲ್ಲಿವೆ, ಬರ್ತಾ ತಂದಿದ್ದೆ ತೋರಿಸ್ತೀನಿ, ಹಿರಿಯರೆಲ್ಲರೂ ನೋಡಿದ್ದಾರೆ ಅಂಥೇಳಿ ಹೇಳ್ತಾನೆ. ಹೌದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಸ್ನೊಫ್ರು ಹೇಳ್ತಾನೆ. ಶಿಲ್ಪಿ ಸಣ್ಣಗೆ ನಗ್ತಾನೆ, ಎದ್ದೇಳ್ತಾನೆ, ನಾನು ಹೊರಡ್ತೀನಿ, ನಿಮ್ಮ ಸಭೆಗೆ ನಾನು ಅಡ್ಡಿ ಆಗೋದಿಲ್ಲ ಅಂತ ಭಟ ಕಡೆಗೆ ನುಡಿದ್ಬಿಟ್ಟು ಉದ್ಯಾನದ ಕಡೆಗೆ ಸಾಗ್ತಾನೆ. ಆಗ ಸ್ನೊಫ್ರು ಹೇಳ್ತಾನೆ, ಅಯ್ಯೋ ಭಾಳ ದೊಡ್ಡ ಮನುಷ್ಯ ಅಪ್ಪ ಇವನು, ಇವನು ಮುಟ್ಟಿದ್ರೆ ಕಲ್ಲು ಮೆದುವಾಗುತ್ತೇನೋ ಅಂತ ಕಾಣುತ್ತೆ, ಚಾಣ ತಗುಲಿಸ್ತಾನಷ್ಟೇ, ತಕ್ಷಣ ಆ ಕಲ್ಲು ಸೊಬಗಿನ ಮೂರ್ತಿ ಆಗ್ಬಿಡುತ್ತೆ, ಈಗಾಗಲೇ ಒಂದು ಮೊಳ ಎತ್ತರದ ನೀರಾನೆನ ಕೆತ್ತಿದ್ದಾನೆ ಅಂತ ಹೇಳ್ತಾನೆ. ಪಟಾಗೆ ಇದನ್ನೆಲ್ಲ ಕೇಳಿ ಒಂಥರ ಕಚಗುಳಿ ಇಟ್ಟಂಗೆ ಅನ್ಸುತ್ತೆ. ಆಮೇಲೆ ಅವನು ಸ್ನೊಫ್ರುಗ್ ಹೇಳ್ತಾನೆ, ಮಾವ, ರಾಜಧಾನಿಯಲ್ಲಿ ನಿಮ್ಮ ದೇವತಾ ಮೂರ್ತಿಗಳಿಗೆ ಭಾರಿ ಬೇಡಿಕೆ ಇದೆ. ಅಲ್ಲಿ ಒಬ್ಬ ಅಂಗಡಿಕಾರ ಇದ್ದಾನೆ ಅಪೋಪಿಸ್ ಅಂತ, ಅರಮನೆ ಮಂದಿರದ ಅರ್ಚಕ ಒಬ್ಬ ಇದ್ದಾನೆ ಇನೇನಿ ಅಂತ ಅವರಿಬ್ಬರು ಕೇಳಿದ್ದಾರೆ. ದೋಣಿ ತುಂಬ ನೀವು ಮಾಡಿರೋದು ಅಂದ್ರೆ ದೇವಶಿಲ್ಪಿ ಸ್ನೊಫ್ರು ಮಾಡಿರೋ ಮೂರ್ತಿಗಳು ಬೇಕಂತೆ ಅಂತ ಕೇಳಿದಾಗ, ಓ ಬಹುಶಃ ಕೆಪ್ಟು ಅಲ್ಲಿ ಕೊಟ್ಟು ಹೋಗಿರ್ಬೇಕು, ಅದಕ್ಕೆ ಅವ್ರಿಗೆಲ್ಲ ನಮ್ಮ ಮೂರ್ತಿಗಳ ಬಗ್ಗೆ ಗೊತ್ತಾಗಿದೆ ಅಂತ ಸ್ನೊಫ್ರು ಹೇಳ್ತಾನೆ. ಹೌದು ಹೌದು ಅವನೇ, ಏನಾಯ್ತು ಗೊತ್ತಾ ಅಂದಾಗ ಸೆಮ ಹೇಳ್ತಾನೆ, ಭಟ ಚೂರು ಪಾರು ಏನು ಬೇಡ, ಇಲ್ಲಿಂದ ಹೊರಟಾಗಿಂದ ನೀನು ರಾಜಧಾನಿ ಬಿಟ್ಟು ಬರೋವರೆಗೂ ಏನೇನಾಯ್ತು ಅಂತ ಕ್ರಮಕ್ರಮವಾಗಿ ವಿವರವಾಗಿ ಹೇಳು ಅಂದಾಗ, ಹೌದು ಮೊದಲು ಅದನ್ನು ಹೇಳು ಅಂತ ಹೆಂಪಟಿ ಕೇಳ್ತಾನೆ. ಇಪ್ಪಿಯವರು ಕೂಡ ಕಾಯ್ತಾ ಕೂತ್ಕೊಂಡಿರ್ತಾನೆ, ಭಟ ಏನೇನು ಹೇಳ್ತಾನೆ ಅದೆಲ್ಲವನ್ನು ಲಿಪಿಯಲ್ಲಿ ಬರ್ಕೋಬೇಕು ಅಂತ ಹೇಳ್ಬಿಟ್ಟು.
ಭಟ ಅವನ ಕಡೆ ನೋಡಿ ನಗ್ತಾನೆ. ಏನ್ ಲಿಪಿಕಾರಯ್ಯ ಬರ್ಕೊಳ್ಳಲ್ವಾ ನೀನು ಅಂದಾಗ, ಇಪ್ಯೂವರ್ ಇದನ್ನೆಲ್ಲ ಬರ್ಕೋಬೇಕಾ ಅಂದ್ಬಿಟ್ಟು ಹಿರಿಯರ ಕಡೆಗೆ ನೋಡ್ತಾನೆ. ಆಗ ಭಟ ಹೇಳ್ತಾನೆ, ತಮಾಷೆಗೆ ಹೇಳ್ದೆ ಕಣಪ್ಪ, ಇದು ರಹಸ್ಯ ಸಮಾಲೋಚನೆ, ಏನು ಬರ್ಕೊಳ್ಳೋದು ಬೇಕಾಗಿಲ್ಲ ಅಂತ ಹೇಳ್ತಾನೆ. ಅಲ್ಲಿ ಅಂದ್ರೆ ಮೆಂಫಿಸ್ ನಗರದಲ್ಲಿ ನಾಯಕರಿಗೆ ದೊರೆತ ಸ್ವಾಗತ, ಅಮಾತ್ಯರ ಭೇಟಿ, ಪೆರೋ ಸಂದರ್ಶನ, ಹುಚ್ಚ ಮೆನ್ನ ಸಿಕ್ಕಿದ್ದು, ನಾಯಕನಿಗೆ ಆದ ಕನಸು, ಹೊಡೆತ ತಿಂದ ಮುದುಕ ಹೆಮ್ಟಿಯ ಹಾಗಿದ್ದ ಅಂತ ನಾನು ಹೇಳಬಾರ್ದು ಅಂತ ಅವನು ಹೇಳಿದ್ದು, ಸೆಡ್ ಉತ್ಸವ ವಿಳಂಬ ಆಗಿರೋ ನಿಜವಾದ ಕಾರಣ, ಐಗುಪ್ತದಲ್ಲಿ ನಡೀತಿರೋ ಚೌಕಮಣೆ ಆಟ, ಸರು ಸಭೆ ಎಲ್ಲ ಹೇಳ್ತಾನೆ. ಸರು ಸಭೆ ಅಂದ್ರೆ ನಮ್ಮಲ್ಲಿ ಹಿರಿಯರ ಸಭೆ ಇದೆಯಲ್ಲ ಆ ಥರದ್ದು ಅಂತ ಕೂಡ ಹೇಳ್ತಾನೆ. ಆ ನಂತರ ಪೆರೋ ಔತಣ ಕೊಟ್ಟಿದ್ದು, ಹೆಕ್ವೆಟ್ ಅನ್ನೋ ಹಿರಿಯ ಸದಸ್ಯ ಘಾಟಿ ಮುದುಕ ಅವನು ಆ ನಗರಿಗೆ ಹೋಗಿ ಮಹಾ ಅರ್ಚಕನನ್ನ ಕರ್ಕೊಂಡು ಬಂದ, ಅದೇ ಬೆಳಗ್ಗೆನೆ ನಾನು ಈ ಕಡೆ ಹೊರಟೆ ಅಂತ ಹೇಳ್ಬಿಟ್ಟು ಎಲ್ಲವನ್ನು ಹೇಳ್ತಾನೆ. ಸ್ವಾರಸ್ಯವಾದ ಸಂಗತಿಗಳು ಇನ್ನೂ ಬಹಳ ಇರುತ್ತೆ. ನಾಯಕ ಅಮಾತ್ಯರ ಜೊತೆ ಇದ್ದಾಗ ನುಟುಮೋಸ್ ಒಳಗಡೆಗೆ ಹೋಗಕ್ಕೆ ಅಂತ ಹೋಗಿ ಬೈಸ್ಕೊಂಡಿದ್ದು, ಇದು ಎಲ್ಲರಿಗೂ ನಗು ಬರುತ್ತೆ. ಏಕೆಂದ್ರೆ ಇಲ್ಲಿ ನುಟುಮೋಸ್ ಎಲ್ಲರ ಮೇಲೂ ಜೋರು ಮಾಡ್ತಿದ್ದ, ಅಲ್ಲಿ ನೋಡಿದ್ರೆ ಕಾವಲುಗಾರರ ಹತ್ರ ಅವ್ನು ಬೈಸ್ಕೊಂತ ಇದ್ದಾನೆ ಅಂತ ಎಲ್ಲರಿಗೂ ನಗು ಬರುತ್ತೆ. ನಗರದ ಉದ್ಯಾನವನ ನೋಡೋಕೆ ಅಂತ ಇವ್ರು ಹೋದಾಗ ಅರಮನೆ ಕಾವಲು ಪಡೆಗಳು ಇವರನ್ನು ಹುಡ್ಕೊಂಡು ಬಂದಿದ್ದು ಅವ್ರಿಗಾದ ಫಜೀತಿಯನ್ನ ಹೇಳ್ತಾನೆ. ಬೆಕ್ ಔಟರ ನೆಗಡಿಗೆ ಚಿಕಿತ್ಸೆ ಕೊಡಿಸಿದ್ದು, ತಾನು ಕೊಳಲು ಬಾರಿಸಿದಾಗ ಅರಮನೆ ಕೆಲಸಗಾರರೆಲ್ಲ ನಿಂತ್ಕೊಂಡು ಮೆಚ್ಚುಗೆ ಕೊಟ್ಟಿದ್ದು, ಇವೆಲ್ಲವನ್ನು ಹೇಳ್ತಾನೆ. ತಮ್ಮ ನಾಯಕನನ್ನ ರಾಜಧಾನಿಯಲ್ಲಿ ಗೌರವದಿಂದ ಕಂಡ್ರು ಅನ್ನೋ ಭಟ ಮಾತು ಕೇಳಿ ಎಲ್ಲರಿಗೂ ಸಮಾಧಾನ ಆಗತ್ತೆ. ಆದ್ರೂ ಕೂಡ ರಾಜಧಾನಿಯಿಂದ ಮರಳೋದು ಇನ್ನೂ ತಡ ಆಗ್ತಿದೆಯಲ್ಲ ಅನ್ನೋ ಒಂದು ಕಾತರ ಅವರಲ್ಲಿ ಹೆಚ್ಚಾಗಿರುತ್ತೆ. ಆಗ ಭಟ ಹೇಳ್ತಾನೆ, ನಾನು ಹೊರಡೋಕ್ಕೆ ಮುಂಚೆ ಅಣ್ಣ ಒಂದು ಮಾತು ಹೇಳಿದ್ರು, ವೈಯಕ್ತಿಕವಾಗಿ ನನಗೆ ಏನಾಗುತ್ತೆ ಅನ್ನೋದು ಮಹತ್ವದಲ್ಲ ಭಟ, ನೀರಾನೆ ಪ್ರಾಂತ್ಯದ ಜನ ನೆಮ್ಮದಿಯಿಂದ ಬದುಕೋಕೆ ಸಾಧ್ಯ ಆಗ್ಬೇಕು, ರಾಜಧಾನಿಯಲ್ಲಿ ಇದಕ್ಕೆ ಆಸ್ಪದ ಇದ್ರೆ ಎಲ್ರಿಗೂ ಹಿತ, ಅದಕ್ಕೋಸ್ಕರ ನಾನು ಇಲ್ಲಿದ್ದು ಪ್ರಯತ್ನ ಮಾಡ್ತೀನಿ, ಊರಲ್ಲಿ ಅದನ್ನೆಲ್ಲರಿಗೂ ಹೇಳು ಅಂತ ಅಣ್ಣ ಹೇಳಿದ್ರು ಅಂತ ಹೇಳ್ಬಿಟ್ಟು ಭಟ ಹೇಳ್ತಾನೆ. ಆಗ ಕ್ನೆಮ್ಹೋಟಪ್ ಹೇಳ್ತಾನೆ, ವೈಯಕ್ತಿಕವಾಗಿ ನನಗೇನಾಗುತ್ತೆ ಅನ್ನೋದು ಮಹತ್ವದಲ್ಲ ಅಂತ ಅಣ್ಣ ಅಂದಿದ್ದಾರೆ ಅಂದ್ರೆ ಏನರ್ಥ? ಅಣ್ಣನಿಗೇನಾದ್ರೂ ಆಯ್ತು ಅಂದ್ರೆ ಈ ನೀಲ ನದಿನ ಹೊತ್ಕೊಂಡು ಉರಿದು ಬಿಡುತ್ತೆ, ನಮ್ಮ ಅಣ್ಣಂಗೇನೂ ಆಗ್ಬಾರ್ದು ಅಂತೇಳಿ ಹೇಳ್ತಾನೆ. ಆ ಕ್ನೆಮ್ಹೋಟಪ್ ಮನಸ್ಸಿನಲ್ಲಿ ಸಂಕಟ ತುಂಬಿ ಬಿಟ್ಟಿರುತ್ತೆ. ಅಲ್ಲಿದ್ದ ಎಲ್ಲರಿಗೂ ಕೂಡ ಅದೇ ಆತಂಕ ಪ್ರಾರಂಭ ಆಗತ್ತೆ. ಆಗ ಸೆಮ ಹೇಳ್ತಾನೆ, ಮೆನೆಪ್ಟ ನಮ್ಮನ್ನು ಬಿಟ್ಟು ಹೋಗಿ ಹತ್ರ ಹತ್ರ 3 ತಿಂಗಳಾಗ್ತಾ ಬಂತು. ಕುಯಿಲಿನ ವೇಳೆಗೆ ನಮ್ಮ ನಾಯಕ ಇಲ್ಲಿ ಇರಲೇಬೇಕು, ಇನ್ನು ಹೆಚ್ಚು ದಿನ ಇಲ್ಲ. ಸೆಡ್ ಉತ್ಸವ ನಡೀಲಿ ನಡೀದೇ ಇರಲಿ, ನಾವು ಹೋಗೋಣ, ನಮ್ಮ ನಾಯಕರನ್ನು ವಾಪಸ್ ಕರ್ಕೊಂಡ್ ಬಂದ್ಬಿಡೋಣ ಅಂತ ಹೇಳ್ತಾರೆ. ಇದು ಹಿರಿಯರ ಸಮಿತಿಯ ತೀರ್ಮಾನ ಅಂತ ಹೇಳಿದ್ರೆ ಮೆನೆಪ್ಟ ಅಣ್ಣ ಒಪ್ಕೊಂತಾರೆ ಅಂತ ಹೆಮೋನ್ ಹೇಳ್ತಾನೆ. ಆಗ ಕ್ನೆಮ್ ಹೊಟಪ್ ಹೇಳ್ತಾನೆ, ನಮ್ಮ ಯೋಧ ದಳದ 50 ಜನದ ಜೊತೆಗೆ ನಾನು ಹೋಗ್ತೀನಿ, ಅಣ್ಣನ ಕರ್ಕೊಂಡು ಬರ್ತೀನಿ ಅಂತ. ಆಗ ಹೆಮ್ಟಿ ಹೇಳ್ತಾನೆ, ಅಲ್ಲ, ರಾಜಧಾನಿಗೆ ಕದನಕ್ಕೆ ಹೋಗೋದಾದ್ರೆ 50 ಜನ 100 ಜನ ಸಾಕಾಗಲ್ಲ. ಸೈನೈ ಗಡಿಯಿಂದ ಆ ಸೈನ್ಯದ ದಳ ಏನಾದರೂ ವಾಪಸ್ ಬಂತು ಅಂದರೆ ಅದು ಕಷ್ಟ ಆಗುತ್ತೆ. ಅಲ್ಲದೆ ನಮ್ಮಲ್ಲಿ ಆಯುಧಗಳು ಕೂಡ ಇಲ್ವಲ್ಲ ಅಂತ ಹೇಳಿದಾಗ ನಮ್ಮ ಹೊಟ್ಟೆಗೆ ಆತಂಕ ಶುರುವಾಗುತ್ತೆ. ಅಯ್ಯೋ, ಈ ಕೆಪ್ಟು ಅನ್ನೋನು ನಮಗೆ ಎಲ್ಲವನ್ನು ಒದಗಿಸ್ತೀನಿ ಅಂತ ಹೇಳ್ದ, ಅವನು ಬರಲೇ ಇಲ್ಲ, ಈ ಎಲ್ಲ ಅಸಹಾಯಕತೆಗೆ ಅವನೇ ಹೊಣೆ ಅನ್ನೋ ಹಾಗೆ ಕ್ನೆಮ್ ಹೊಟ್ಟಪ್ಪು ನಿಂತ್ಕೋತಾನೆ. ಆಗ ತಾನಿಸ್ ಹೇಳ್ತಾನೆ, ನೀನೇನು ಹೇಳ್ತೀಯಪ್ಪ ಭಟ ಅಂದಾಗ ಭಟ ಹೇಳ್ತಾನೆ, ಅಣ್ಣ ರಾಜಧಾನಿಗೆ ಹೊರಟು ನಿಂತಾಗ ಹೋದ ವರ್ಷ ಅಬ್ಟು ಯಾತ್ರೆಗೆ ಬಂದಿದ್ದವರೆಲ್ಲ ನಾವು ಬರ್ತೀವಿ ಅಂತ ಹೇಳಿದ್ರು. ಆಗ ಬೇಡ ಅಂತ ಹೇಳಿದಾಗ ಕರ್ಕೊಂಡು ಬರೋದಂತೂ ನಾವೇನೆ, ಅದಕ್ಕೆ ಮಾತ್ರ ನೀವು ಅಡ್ಡಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಜನ ಎಲ್ಲ ಹೇಳಿದ್ ನಿಮ್ಗೆ ನೆನಪಿರ್ಬೋದಲ್ವಾ, ಅವ್ರು ಬಂದ್ರೆ ರಾಜಧಾನಿಗೆ ಅಣ್ಣಂಗೆ ಇಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ತಕ್ಷಣ ಯಾರು ಮಾತಾಡೋದಿಲ್ಲ. ಬಟಾನೆ ಮುಂದುವರಿಸ್ತಾನೆ, ಔಟ ಬೆಕ್ ಅಣ್ಣನನ್ನ ಕಾಯ್ತಾ ಇರ್ತಾರೆ, ನಾವು ಹೋಗ್ಬಿಟ್ಟು ಸಮಿತಿಯ ತೀರ್ಮಾನವನ್ನ ತಿಳಿಸೋಣ, ಅಣ್ಣನ ಮನವೊಲಿಸಿ ಉಪಾಯವಾಗಿ ಕರ್ಕೊಂಡು ಬಂದ್ಬಿಡೋಣ ಅಂತ ಹೇಳಿದಾಗ ಇವರೆಲ್ಲರನ್ನು ನೋಡ್ತಾ ಇರ್ತಾನೆ ಸೆಮ. ಅವನು ಹೇಳ್ತಾನೆ, ಆಯ್ತಾ ಎಲ್ಲರೂ ಒಪ್ಕೊಂತೀರಾ ಅಂತ ಹೇಳಿದಾಗ ಎಲ್ಲರೂ ಹೌದು ಹೌದು ಅಂತೇಳಿ ಒಪ್ಕೊಂತಾರೆ. ಹಾಗಾದ್ರೆ ನಾಳೆ ಬೆಳಗ್ಗೆ ಒಂದು ಡಂಗುರ ಹೊರಡಿಸೋಣ, ಒಳನಾಡಿಗೆ ದೂತರನ್ನ ಕಳಿಸೋಣ, ಅಬುಟು ಯಾತ್ರೆಗೆ ಯಾರ್ಯಾರು ಹೋಗಿದ್ರೋ ಆ ಯಾತ್ರಿಕರೆಲ್ಲರೂ ಬರಬೇಕು ಅಣ್ಣನ ಕರ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು, ಅವರೆಲ್ಲ ಬಂದು ಸೇರಕ್ಕೆ 2-3 ದಿನ ಆಗತ್ತೆ ಅಂತ ಹೇಳ್ಬಿಟ್ಟು ಭಟ ಹೇಳಿದಾಗ ಆ ಹೆಮ್ಟಿ ಹೇಳ್ತಾನೆ, ಇವತ್ತು ಉದ್ಯಾನದಲ್ಲಿ ಜನರ ಸದ್ದಿಲ್ವಲ್ಲ ಅಂತ ಹೇಳಿದಾಗ ಇಪ್ಪಿಯವರು ಹೇಳ್ತಾನೆ, ಅಯ್ಯೋ ಬೇಕಾದಷ್ಟು ಜನ ಇದ್ದಾರಪ್ಪ, ಎಲ್ಲ ಗುಂಪು ಕಟ್ಕೊಂಡು ಕೂತಿದ್ದಾರೆ, ಭಟ ಅಣ್ಣನ ಅಂಬಿಗ್ರೇನೆ ಅವ್ರಿಗೆ ರಾಜಧಾನಿ ಕತೆಗಳನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಹೊರಗಡೆಗೆ ಬಂದು ನೋಡಿದ್ರೆ ಆ ಉದ್ಯಾನದ ಮೂಲೆ ಮೂಲೆಗಳಲ್ಲೂ ಕೂಡ ಜನ ಗುಂಪು ಕಟ್ಟಿ ಕೂತ್ಕೊಂಡಿರ್ತಾರೆ. ಭಟಾನ್ ಜೊತೆಗೆ ಹೋಗಿದ್ದಂತಹ ಅಂಬಿಗರು ಒಬ್ಬೊಬ್ರು ಒಂದೊಂದ್ ಕಡೆ ಅಲ್ಲಿ ನಡೆದ ಕತೆಗಳನ್ನ ಹೇಳ್ತಾ ಇರ್ತಾರೆ. ಆಗ ಆ ಅಂಬಿಗರು ಹೇಳ್ತಾ ಇರೋದು ಭಟಾಗೆ ಕೇಳತ್ತೆ. ಬಕೀಲ ಅಲ್ಲಿ ಕೊಚ್ಕೊಂತ ಇದ್ದ, ಮೆನಪ್ಟ ಅಣ್ಣನ್ಗೆ ಹಂಗ್ ಬಾರಿಸ್ದೆ ಹಿಂಗ್ ಬಾರಿಸ್ದೆ ಅಂತ ಏನೇನೋ ಹೇಳ್ಕೊಂತಿದ್ನಂತೆ. ನೋಡಿದ್ರೆ ನಾವಲ್ಲಿ ಹೋದ್ರೆ ಅವನ್ ನಾಪತ್ತೆ, ಅಲ್ಲಿ ಇಲ್ವೇ ಇಲ್ಲ.
ಟೆಹುಟಿ ಜೊತೆ ಎಲ್ಲ ಉತ್ತರಕ್ಕೆ ಹೋಗ್ಬಿಟ್ಟಿದ್ದಾನಂತೆ. ಅಲ್ಲಿದ್ದ ಜನ ಎಲ್ಲ ಕೇಳ್ತಾ ಇದ್ರು, ಬಕೀಲ ಹಂಗೆಲ್ಲ ಹೊಡೆದ್ನ ಅಣ್ಣನ್ಗೆ ಅಂತ ಹೇಳ್ಬಿಟ್ಟು. ಮಹಾ ಅರ್ಚಕ ಏನನ್ನ ಸೋತ್ರೆ ಟೆಹುಟಿಯ ರೆಕ್ಕೆನ ಎಲ್ಲರೂ ಕತ್ತರಿಸ್ತಾರೆ, ಅಲ್ಲಿಗೆ ಬಕೀಲನ ಆರ್ಭಟ ಕೂಡ ಮುಕ್ತಾಯ ಆಗುತ್ತೆ ಅಂತ ಜನಕ್ಕೆ ಅವನು ಹೇಳ್ತಾ ಇರ್ತಾನೆ. ಅಂಬಿಗರಲ್ಲಿ ಒಬ್ಬ ಹಿರಿಯರು ಎದ್ದಿದ್ದು ಅಂದ್ರೆ ಅವರ ಸಭೆ ಮುಗಿದಿದ್ದು ಉದ್ಯಾನದಲ್ಲಿದ್ದವ್ರಿಗೆಲ್ಲ ಕಾಣುತ್ತೆ. ಸರಿ, ಇವತ್ತಿಗೆ ಸಾಕು, ಮತ್ತೆ ಬಟ ಅಣ್ಣ ಬೈದು ಬಿಡ್ತಾರೆ, ದೋಣಿ ಕಟ್ಟೆ ಜಂಬದ ಕೋಳಿ ವಿಷಯ ಇನ್ನೊಂದ್ ದಿವಸ ಹೇಳ್ತೀನಿ ಅಂತೇಳಿ ಅವರೆಲ್ಲರೂ ನಕ್ಕೊಂಡು ಹೊರಡ್ತಾರೆ ಅಲ್ಲಿಂದ. ಬೆಳಗ್ಗೆ ಭಟ ಹೊರಗಡೆಗೆ ಬಂದು ಮೆನಪ್ಟ ಮನೆಗೆ ಹೋಗಿ ಹಿರಿಯರ ಸಭೆಯಲ್ಲಿ ನಡೆದದ್ದನ್ನ, ನಾಯಕನನ್ನ ಕರ್ಕೊಂಡು ಬರೋ ತೀರ್ಮಾನವನ್ನು ಕೂಡ ನೆಫಿಸ್ ಹತ್ರ ಹೇಳ್ತಾನೆ. ಆಕೆ ಕೇಳ್ತಾಳೆ, ಅಪ್ಟು ಯಾತ್ರಿಕರೆಲ್ಲ ಬರ್ತಾರೆ ಅಂದಮೇಲೆ ನಾನು ಬರ್ತೀನಿ, ಏಕೆ ಅಂತಂದ್ರೆ ನಾನು ಇದ್ದೆ ಅಲ್ವಾ ಯಾತ್ರಿಕರ ಜೊತೆಗೆ ಅಂತ ಆಕೆ ಹೇಳ್ತಾಳೆ. ಆಗ ಭಟ ಹೇಳ್ತಾನೆ, ಏ ಬೇಡ ಬೇಡ, ನನ್ನ ಹೆಂಡತಿ ಲೆಕ್ಕ ಮಾಡಿ ಹೇಳಿದಾಳೆ, ಈಗಿನ ಸ್ಥಿತಿಲಿ ನಿನಗೆ ಪ್ರಯಾಣ ಸಲ್ಲದು ಅಂದಾಗ ನಾನು ಬರಲಾ ಅಂತ ರಾಮರೇಪ್ಟ ಕೇಳ್ತಾನೆ. ಭಟ ನೆಫಿಸ್ ಮುಖವನ್ನ ನೋಡ್ತಾನೆ. ಅವಳು ಹೇಳ್ತಾಳೆ, ಬೇಕಾದ್ರೆ ಹೋಗ್ಬಾ ರಾಮೇರಿ ಅಂತ ಹೇಳಿದಾಗ ರಾಮೇರಿಗೂ ಅಂತ ರೀತಿಯ ಖುಷಿನೂ ಆಗತ್ತೆ. ಆದ್ರೂ ಮೇಲೆ ಕೆಳಗೆ ನೋಡಿ ಹೇಳ್ತಾನೆ, ಹ್ಞೂ ಇಲ್ಲ, ಅಮ್ಮನ್ ನೀನು ನೋಡ್ಕೋಬೇಕು ಅಂತ ಅಪ್ಪ ಹೇಳಿದಾನೆ, ನಾನು ಇಲ್ಲೇ ಇರ್ತೀನಿ ಅಂತ ಬೇಜಾರಿನಲ್ಲೇ ಹೇಳ್ತಾನೆ. ರಾಜಧಾನಿಯಿಂದ ತಾನು ಹೊರಡೋ ರಾತ್ರಿ ನಡೆದ ಸಂಭಾಷಣೆ, ರೊಟ್ಟಿ ತಟ್ಟೋದೇನು ಶ್ರೇಷ್ಠ ವಿದ್ಯೆ, ತನ್ನ ಒಬ್ಬ ಮಗಳು ಈ ಲಿಪಿ ಸುರುಳಿ ವಿದ್ವಾಂಸನ ಪತ್ನಿ ಆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಭಟ ಅಂದ್ಕೊಂಡಿರ್ತಾನೆ. ಅದನ್ನ ಮೆನೆಪ್ಟ ಹತ್ರ ಕೂಡ ಹೇಳಿರ್ತಾನೆ. ಅವನು ಅದನ್ನೇನು ಬೇಡ ಅಂದಿರಲ್ಲ, ತಮಾಷೆಗೆ ಆಡಿದ್ದು. ನೆಫಿಸ್ಗೂ ಇದೆಲ್ಲ ಹೇಳೋಣ ಅಂತ ಭಟ ಅನ್ಸುತ್ತೆ. ಆದ್ರೆ ಏ ಬೇಡ, ಈಗ ಹೇಳೋದು ಸರಿಯಲ್ಲ ಅಂತ ಸುಮ್ಮನೆ ಆಗ್ತಾನೆ. ಆಗ ಆಕೆನೇ ಕೇಳ್ತಾಳೆ, ಏನೋ ಹೇಳಬೇಕು ಅಂತ ಹೊರಟಿಯಲ್ಲ, ಏನು ಭಟ ಅಣ್ಣ ಅಂತ ಕೇಳಿದಾಗ, ಏನಿಲ್ಲ, ನಿನ್ನ ಮಗ ಎಲ್ಲ ಅವನ ಅಪ್ಪನ ಥರನೇ ಎಷ್ಟು ಗಂಭೀರವಾಗಿದ್ದಾನೆ ನೋಡು ಅಂಥೇಳಿ ಹೇಳ್ತಾನೆ. ನೆಫಿಸ್ ಮಗನನ್ನ ಒಂದು ರೀತಿಯ ಹೆಮ್ಮೆಯಿಂದ ನೋಡ್ತಾಳೆ. ಅಷ್ಟೊತ್ತಿಗೆ ರಾಮೇರಿ ಅಂತ ಕೂಗ್ಕೊಂಡು ಅವನ ಗೆಳೆಯರ ತಂಡ ಅಲ್ಲಿಗೆ ಬರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.